ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿ ಕೆ ಡಿಜಿಟಲ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಜೊತೆಯೊಂದಿಗಿದ್ದಾರೆ ಶಿಕ್ಷಣ ತಜ್ಞರು ಹಾಗೂ ಪತ್ರಕರ್ತರಾದಂತಹ ವಿಜಯಕುಮಾರ್ ಅವರು. ಇಂದು ಪತ್ರಿಕಾ ದಿನ. ಪತ್ರಿಕೆಗಳು ಭಾರತದಲ್ಲಿ ಬೆಳೆದು ಬಂದ ದಾರಿ, ಮುಂದೇನು, ಇದರ ಭವಿಷ್ಯವೇನು ಹಾಗೂ ಇದರ ನೀತಿ ಮೌಲ್ಯಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇದು ಸಮಾಜದ ಮೇಲೆ ಮತ್ತು ಜನರ ಮೇಲೆ ಪರಿಣಾಮ ಬೀರುತ್ತೆ, ಇವೆಲ್ಲ ವಿಚಾರಗಳ ಬಗ್ಗೆ ಇವತ್ತೊಂದು ಸಂಕ್ಷಿಪ್ತವಾದಂತಹ ಬೆಳಕು ಚೆಲ್ಲುವಂತಹ ಒಂದು ಸಣ್ಣದಂತಹ ಒಂದು ಚರ್ಚೆ. ಈ ಚರ್ಚೆಯಲ್ಲಿ ನಾನು ವಿಜಯಕುಮಾರ್ ಅವರಿಗೆ ಒಂದಷ್ಟು ಅವ್ರ ಜೊತೆ ಸ್ವಲ್ಪ ಅಭಿಪ್ರಾಯಗಳನ್ನು ಹಂಚ್ಕೊಳ್ಬೇಕು ಅಂತಿದ್ದೇನೆ. ಹಾಗೆಯೇ ಈ ಅಭಿಪ್ರಾಯಗಳು ಯಾವ ಯಾವ ರೀತಿ ಮುಂದಿನ ಒಂದು ಮಾಧ್ಯಮ ಲೋಕಕ್ಕೆ ಅದು ಬಳಕೆ ಆಗುತ್ತೆ ಅಥವಾ ಪರಿಣಾಮ ಬೀರುತ್ತೆ ಅನ್ನೋದು ಈ ಈ ಒಂದು ಸಂವಾದದ ಉದ್ದೇಶ. ಸರ್, ನೀವು ಅನುಭವಿಗಳಾಗಿ ನಿಮ್ಮ ಒಂದು ಜೀವನದಲ್ಲಿ ಮತ್ತೆ ನೀವು ನೋಡಿದಂತಹ ಒಂದು ಪತ್ರಿಕೆ, ಪತ್ರಿಕಾ ಲೋಕ ಅಥವಾ ಮಾಧ್ಯಮ ಅಂತ ಏನು ಹೇಳ್ತೇವೆ ಇವತ್ತು, ಈ ಮಾಧ್ಯಮದ ಒಂದು ಡೈಮೆನ್ಷನ್ಸ್ ಯಾವ ರೀತಿ ಇದಾಗಿದೆ, ನಿಮ್ಮ ದೃಷ್ಟಿನಲ್ಲಿ ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ಮಾಧ್ಯಮ ಇವತ್ತು ತುಂಬ ಯಶಸ್ವಿ ಆಗ್ತಾ ಇದೆ. ಮಾಧ್ಯಮದಲ್ಲಿ ಮುದ್ರಣ ಮಾಧ್ಯಮ ಮತ್ತು ವಿದ್ಯುನ್ಮಾನ ಮಾಧ್ಯಮ ಎರಡು ಕೂಡ ಹೆಚ್ಚು ಪರಿಣಾಮಕಾರಿಯಾಗಿದೆ. ನಮ್ಮ ಮುದ್ರಣ ಮಾಧ್ಯಮದಲ್ಲಿ ಶೇಕಡ ಅರವತ್ತೆರಡರಷ್ಟು ಮಾತ್ರ ವಿಶ್ವಾಸಾರ್ಹ ವರದಿಗಳು ಬರ್ತಾ ಇದೆ. ಹಾಗೆ ವಿದ್ಯುನ್ಮಾನದಲ್ಲೂ ಕೂಡ ತುಂಬ ಕಳವಳಕಾರಿಯಾದ ಕೆಲವು ಘಟನೆಗಳು, ಪ್ರಸಂಗಗಳು ವೈಭವೀಕರಣ ಆಗ್ತಾಯಿದೆ. ಜನರಿಗೆ ತಾವು ಸುದ್ದಿ ಏನು ಕೊಡ್ತಾ ಇದ್ದಾರೆ ಆ ಸುದ್ದಿ ಒಂಥರ ಆಘಾತಕಾರಿ ಆಗ್ತಾಯಿದೆ. ವಿದ್ಯುನ್ಮಾನ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಈ ನಮ್ಮ ಒಂದು ಜನರಿಗೆ ಉಪಯೋಗಕ್ಕಿಂತ ಅದರ ಒಂದು ದುರುಪಯೋಗವೇ ಹೆಚ್ಚಾಗ್ತಾ ಇದೆ. ಆದರೆ ವಿದ್ಯುನ್ಮಾನ ಮಾಧ್ಯಮಕ್ಕಿಂತ ಮುದ್ರಣ ಮಾಧ್ಯಮವೇ ಶ್ರೇಷ್ಠ. ಏಕೆಂದರೆ ವಿಶ್ವಾಸ ಗಳಿಕೆಯಲ್ಲಿ ಮುದ್ರಣ ಮಾಧ್ಯಮವೇ ಒಂದು ಹೆಚ್ಚು ಪರಿಣಾಮಕಾರಿ ಬೀರ್ತಾ ಇದೆ. ಒಂದು ಸರ್ವೆ ಮಾಡಿದ್ದಾರೆ ಭಾರತದಲ್ಲಿ. ಈ ಭಾರತದಲ್ಲಿ ಸರ್ವೆ ಪ್ರಕಾರ ಅರವತ್ತೆರಡರಷ್ಟು ಮಾತ್ರ ಈ ಒಂದು ಮುದ್ರಣ ಮಾಧ್ಯಮದ ಒಂದು ಸೌಲಭ್ಯ ಎಲ್ಲರಿಗೂ ಸಿಗ್ತಾ ಇದೆ. ಮತ್ತು ವಿದ್ಯುನ್ಮಾನವೂ ಅಷ್ಟೇ, ಶೇಕಡ ಐವತ್ತೆರಡರಷ್ಟು ಆ ಒಂದು ಸೌಲಭ್ಯಗಳು ಗ್ರಾಮೀಣದಿಂದ ಹಿಡಿದು ನಗರ ಪ್ರದೇಶ ಜನರು ಕೂಡ ಇದರ ಒಂದು ಸೌಲಭ್ಯ ಪಡೀತಾ ಇದ್ದಾರೆ. ಇದರ ಕಳವಳಕಾರಿ ಅಂದರೆ ಇದರ ಹೆಚ್ಚು ದುರುಪಯೋಗಗಳು ನಮ್ಮಲ್ಲಿ ಆಗ್ತಕ್ಕಂಥದ್ದೇ ವಿದ್ಯುನ್ಮಾನ ಮಾಧ್ಯಮಗಳಿಂದ.
ಯಾಕೆಂದರೆ ಒಂದು ಘಟನೆಯನ್ನು ಅವರ ಹಿತಾಸಕ್ತಿಗೆ ತಕ್ಕಂತೆ ಆ ಒಂದು ಮಾಧ್ಯಮದವರು ಬಳಸ್ಕೊತಾ ಇದ್ದಾರೆ.
ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ ಸರ್. ಈಗ ವಿಚಾರ ಮುದ್ರಣ ಮಾಧ್ಯಮ ಇರಬಹುದು ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮ ಇರಬಹುದು. ದುರುಪಯೋಗ ಅಂತ ಹೇಳಿದ್ರೆ ಮುದ್ರಣ ಮಾಧ್ಯಮಕ್ಕೆ ಅದರದೇ ಆದಂತಹ ನಿಯಮಾವಳಿಗಳು, ಕಾನೂನುಗಳು, ಶಾಸನಗಳು ಬಹಳಷ್ಟಾಗಿದೆ. ಮುದ್ರಣ ಮಾಧ್ಯಮ ಬಹಳ ಹಳೇದು ಅಂತಕ್ಕಂಥದ್ದು. ಆದರೆ ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ನಾವೇನು ಹೇಳ್ತೇವೆ, ಅದಕ್ಕೆ ಒಂದು ವಿಧಿಬದ್ಧವಾದಂತಹ ಶಾಸನಗಳಾದಂತಹ ಯಾವುದೇ ರೀತಿಯಾದಂಥ ಲಂಗು ಲಗಾಮಿಲ್ಲದೆ ಇರತಕ್ಕಂಥ ಪರಿಸ್ಥಿತಿನಲ್ಲಿ ನಾವಿತ್ತಿದ್ದೇವೆ. ಉದಾಹರಣೆಗೆ ನೀವು ತಗೊಳ್ಳೋದಾದ್ರೆ, ಈಗ ಮುದ್ರಣ ಮಾಧ್ಯಮದಲ್ಲಿ ನೀವು ಯಾರಿಗಾದರೂ ನೀವು ತೇಜೋವಧೆ ಅಥವಾ ಒಂದು ಮಾನಹಾನಿಕರವಾಗಿ ಮಾಡಿದ್ರೆ ಡೆಫಮೇಷನ್ಸು ಮತ್ತೆ ಬೇರೆ ಬೇರೆ ಆ್ಯಕ್ಟ್ಸು ಇವೆಲ್ಲ ಬರುತ್ತೆ. ನೀವು ಎಲೆಕ್ಟ್ರಾನಿಕ್ ಮೀಡಿಯಾನಲ್ಲಿ ಡೆಫಮೇಷನ್ ಅಂತಕ್ಕಂಥದ್ದು ಎಲ್ಲಿ ಡಿಫೈನೇ ಆಗೋದಿಲ್ಲ, ಬರೀ ಸಿ ಆರ್ ಪಿ ಸಿ ಮತ್ತೆ ಕ್ರಿಮಿನಲ್ ಆ್ಯಕ್ಷನ್ಸು ಇವೆಲ್ಲ ಬರುತ್ತೆ ಅಂತಕ್ಕಂಥದ್ದು. ಸೊ ಹೀಗಾಗಿ ನಾವಿವತ್ತು ಸುಧಾರಿಸ್ಬೇಕಾಗತ್ತೆ ಅಂತ. ಮಾಧ್ಯಮ ಇವತ್ತು ಬೆಳೆದಿದೆ ನಿಜ, ಮಾಧ್ಯಮ ಬಹಳಷ್ಟು ಬೆಳೆದಿದೆ ನಿಜ, ಬೆಳೀತಾ ಇದೆ, ಡಿಜಿಟಲ್ ಮಾಧ್ಯಮ ಇದೆ.
ನಿಜ.
ಆದರೆ ಈ ಎಲ್ಲ ಮಾಧ್ಯಮಗಳಿಗೆ ಒಂದು ಸರಿಯಾದ ರೀತಿಯಲ್ಲಿ ಲಂಗು ಲಗಾಮ ಹಾಕ್ತಕ್ಕಂಥ ರೀತಿಯಲ್ಲಿ ಒಂದು ಕಠಿಣವಾದಂಥ ಒಂದು ಶಾಸನಗಳನ್ನು ಮಾಡೋದ್ರಲ್ಲಿ ಸರ್ಕಾರ ಇನ್ನೂ ಸರಿಯಾದ ರೀತಿಯಲ್ಲಿ ಮುಂದೆ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ನೀವೇನು ಹೇಳ್ತೀರಿ?
ತಮ್ಮ ಅಭಿಪ್ರಾಯ ತಪ್ಪು. ಯಾಕೆಂದರೆ ಕೇಂದ್ರ ಸರ್ಕಾರದ ಭಾರತೀಯ ಪತ್ರಿಕಾ ಮಂಡಳಿಯಲ್ಲಿ ಯಾವುದೇ ಸುದ್ದಿ ಅಪ್ರಸ್ತುತ ಸುಳ್ಳು ಸುದ್ದಿ ಪ್ರಕಟಿಸಿದರೆ ದಂಡನೆ ಶಿಕ್ಷೆ ಇದೆ.
ಅದು ಮುದ್ರಣ ಮಾಧ್ಯಮಕ್ಕೆ, ಎಲೆಕ್ಟ್ರಾನಿಕ್ ಮಾಧ್ಯಮ ಇಲ್ಲ.
ಹಾಗೆ ಮುದ್ರಣ ಮಾಧ್ಯಮ ಮತ್ತು ವಿದ್ಯುನ್ಮಾ
ಯಾಕೆ ಅಂತ ಹೇಳಿದ್ರೆ ನನಗೆ ಗೊತ್ತಿದ್ದ ಹಾಗೆ ಎಲೆಕ್ಟ್ರಾನಿಕ್ ಮೀಡಿಯಾ ಸಂಬಂಧಪಟ್ಟಂತೆ ಇದುವರೆಗೆ ದೇಶದಲ್ಲಿ ಬರೀ ಒಂದಷ್ಟು ಇದು ಬಿಟ್ರೆ ನಿಮಗೆ ಪತ್ರಿಕೆಗಳಿಗೆ ಇರತಕ್ಕಂತಹ ಒಂದು ಏನು ಕಠಿಣ ಕಾನೂನುಗಳಿದೆ ಅಷ್ಟರ ಮಟ್ಟಿಗೆ ಎಲೆಕ್ಟ್ರಾನಿಕ್ ಮೀಡಿಯಾನಲ್ಲಿ ಇಲ್ಲ ಅಂತಕ್ಕಂಥದ್ದು ನನಗೆ ಸ್ಪಷ್ಟವಾದಂತಹ ಒಂದು ವಿಚಾರ ಇದೆ.
ಅಭಿಪ್ರಾಯ ತಪ್ಪು. ಯಾಕೆಂದರೆ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಒಂದು ಮಸೂದೆಯನ್ನು ಸಿದ್ಧಪಡಿಸಿದೆ. ಯಾವುದೇ ಜಾಲತಾಣಗಳಲ್ಲಿ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಆಧಾರವಿಲ್ಲದೆ ಮಾತನಾಡಿದರೆ, ಸಾಬೀತು ಮಾಡದೆ ಸುದ್ದಿಗಳನ್ನು ಪ್ರಕಟಿಸಿದರೆ, ಊಹಾಪೋಹ ಕಲ್ಪನೆಗಳು ಸುದ್ದಿಯನ್ನು, ವಾರ್ತೆಯನ್ನು ಸಂದರ್ಶನದಲ್ಲಿ ಮಾತನ್ನು ತಿರುಚಿದರೆ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ, ಹತ್ತು ಲಕ್ಷ ರೂಗಳ ದಂಡ ಆಗ್ತಾಯಿದೆ. ಇದು ಮಸೂದೆ ಸಿದ್ಧವಾಗಿದೆ. ಕರ್ನಾಟಕ ಸರ್ಕಾರದಲ್ಲಿ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಏನು ವಿಧಾನಸಭೆ ಸೇರುತ್ತೆ, ಎರಡೂ ಸಭೆ ಮತ್ತು ಪರಿಷತ್ತುಗಳಲ್ಲಿ ಅಂಗೀಕಾರ ಆಗುತ್ತೆ.
ಹಾ, ಇರಲಿ.
ಅದರಿಂದ ಇದು ಎಲ್ಲ ಮಾಧ್ಯಮದಲ್ಲೂ ಒಂದು ಎಚ್ಚರಿಕೆ.
ಈಗ
ಯಾಕೆಂದರೆ ತಾವು ಹೇಳಿದಾಗೆ ಈ ವಿದ್ಯುನ್ ಮಾಧ್ಯಮಗಳಿಗೆ ಅಂಕುಶ ಹಾಕೋದಕ್ಕೆ ಇದುವರೆಗೂ ಆಗಿಲ್ಲ.
ಆಯಾ ಮಾಧ್ಯಮಗಳು ತಮ್ಮದೇ ಆದ ಪ್ರವೃತ್ತಿಯನ್ನು, ತಮ್ಮದೇ ಆದ ಧಾಟಿಯನ್ನು, ತಮ್ಮದೇ ಆದ ರೀತಿ ವಾರ್ತೆಗಳನ್ನು ಬಿತ್ತರ ಮಾಡ್ತದೆ. ಅದು ಹೋಗಬೇಕು ಅಂದರೆ ಒಂದು ಅಂಕುಶ ಕಠಿಣವಾದ ಕಾನೂನು ಬೇಕು. ಆ ಕಾನೂನನ್ನು ಕರ್ನಾಟಕ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ಇದನ್ನು ಜಾರಿಗೆ ತರ್ತಾ ಇದೆ. ಇದಕ್ಕೆ ಸಿ ಎಂ ಮುಖ್ಯಮಂತ್ರಿಗಳು ಮತ್ತು ಆ ಸಚಿವ ಸಂಪುಟ ಈಗಾಗಲೇ ಒಪ್ಪಿಗೆಯನ್ನು ನೀಡಿದೆ.
ಅಂದ್ರೆ ಈ ಪ್ರಶ್ನೆ ಯಾಕೆ ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ಮಾಧ್ಯಮ ಅಂತಕ್ಕಂಥದ್ದೇ ಒಂದು ಜಾಗತಿಕ ಮಟ್ಟದಲ್ಲಿದೆ, ಯೂಟ್ಯೂಬ್ ಚಾನಲ್ಸ್ ಇದೆ, ಹಾಗೇನೆ ಡಿಜಿಟಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಇದೆ, ಹಾಗೆ ಸೋಷಿಯಲ್ ಮೀಡಿಯಾ ಇದೆ. ಇದೆಲ್ಲ ಸಮಗ್ರವಾಗಿ ನೋಡಿದಾಗ ಇದು ಇವತ್ತು ಕೇವಲ ಸರ್ಕಾರ, ಇವತ್ತು ನೀವು ಹೇಳಿದ್ರಿ ಒಂದು ಏನೋ ಕರ್ನಾಟಕದಲ್ಲಿ ಒಂದು ಶಾಸನ ತರ ಒಂದು ಕಟ್ಟುನಿಟ್ಟಾದಂಥ ನಿಯಮಾವಳಿಗಳು ತರ್ತೀವಿ ಹಾಗೆ ಹೇಗೆ ಅಂತ. ಆದರೆ ನನ್ನ ಪ್ರಶ್ನೆ ಇಷ್ಟೇ, ಇಂತಹ ಶಾಸನಗಳು ಇವೆಲ್ಲ ಚರ್ಚೆ ಆಗಬೇಕು ಅಂತಕ್ಕಂಥದ್ದು ವಿಧಾನಸಭೆನಲ್ಲಿ ಚರ್ಚೆ ಆಗಬೇಕು, ಹಾಗೇನೆ ಲೋಕಸಭೆನಲ್ಲಿ ಚರ್ಚೆ ಆಗಬೇಕಾಗಿದೆ ಇವತ್ತು. ಯಾಕೆಂತ ಹೇಳಿದ್ರೆ ಇವತ್ತು ಮಾಧ್ಯಮ ಅಂತಕ್ಕಂಥದ್ದು ಕೆಲವರ ಪ್ರತಿಷ್ಠಿತರ, ಪ್ರಾಬಲ್ಯರ, ಬಲಾಢ್ಯರ, ಶಕ್ತಿವಂತರ ಉದ್ಯಮಗಳ ಕೈಯಲ್ಲಿದೆ ಅಂತಕ್ಕಂಥದ್ದು. ನೀವು ಐವತ್ತು ವರ್ಷಗಳ ಹಿಂದಿನ ಒಂದು ಮಾಧ್ಯಮ ನೀವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ರೀತಿ ನೀತಿಗಳ ಬದಲಾವಣೆ ಆಗಿದೆ. It has grown like an industry rather.
ನಿಜ,
ಹಾಗಾದ್ರೆ ನೀವು ಫೋರ್ತ್ ಎಸ್ಟೇಟ್ ಅಂತ ಹೇಳಿದಾಗ, ನೀವು ಎಕ್ಸಿಕ್ಯೂಟಿವ್ ಲೆಜಿಸ್ಲೇಚರ್, ಜುಡಿಷಿಯರಿ ಅಂತ ಹೇಳಿದಾಗ ಸಂವಿಧಾನದಲ್ಲಿ ನಾವು ನಾಲ್ಕನೇ ಆಯಾಮ ಅಂತ ನಾವು ಪರಿಗಣಿಸಿದ್ದೇವೆ. Though it is not constitutionally mandate ಆಗದೆ ಇದ್ರು ಕೂಡ.
ಹೌದು,
ಹೀಗಿರಬೇಕಾದ್ರೆ ಇದು ಚರ್ಚೆಗಳು ಬೇಡವೇ ಇದ್ರ ಬಗ್ಗೆ ಅಂತಕ್ಕಂಥದ್ದು ನನ್ನಿದು. ಸಾಮಾನ್ಯರಿಗೆ ಗೊತ್ತಿಲ್ಲ ಇವತ್ತು ಸರ್ಕಾರ ಏನ್ ಮಾಡಿದೆ, ನಿಯಮಾವಳಿಗಳೇನು, ರೂಲ್ಸ್ ಏನು, ರೆಗ್ಯುಲೇಷನ್ಸ್ ಏನು, ಯಾವುದೋ ವೆಬ್ಸೈಟಲ್ಲಿ ಹಾಕಿಬಿಟ್ಬಿಟ್ರೆ ಆಗೋದಿಲ್ಲ ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಮಾಧ್ಯಮ ಅಂತಕ್ಕಂಥದ್ದು ಯಾವತ್ತೂ ಬಹಳ ಜೀವಂತವಾಗಿರುತ್ತೆ ಜನರ ಮಧ್ಯೆ, ಪ್ರತಿ ಕ್ಷಣನೂ ಅದು ಜೀವಂತವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಎಷ್ಟು ಮಾಧ್ಯಮದಲ್ಲಿ ಇವತ್ತು ಜಾಗತಿಕ ಮಟ್ಟದಲ್ಲಿ ಬೆಳೆದಿದ್ದೇವೆ, ಮಲ್ಟಿನ್ಯಾಷನಲ್ ಆಗುತ್ತೆ.
ನಿಜ,
ಈಗ ಯಾವ ಡೊಮೈನ್ ಇಂದ ಯಾವ ಲಾ ಅಪ್ಲೈ ಆಗುತ್ತೆ ಅಂತಕ್ಕಂಥ ಪ್ರಶ್ನೆಗಳಿದೆ. ಯಾವುದೋ ಒಂದು ಚಾನಲ್ ಅವನು ಹೇಳ್ಬೋದು ನನಗೆ ಅದು ಅಪ್ಲೈ ಆಗೋದಿಲ್ಲ ಅಂತ, ಯಾಕೆಂದ್ರೆ ಈ ಎಲ್ಲೋ ಇರುತ್ತೆ ಅದರ ಓನರ್.
ನಿಜ.
ಹೀಗಾಗಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋದಿದೆ. ಇದಕ್ಕೆ ನೀವು ನೀವೇನ್ ಹೇಳ್ತೀರಿ?
ಸಾಮಾನ್ಯವಾಗಿ ಇವತ್ತು ಮಾಧ್ಯಮಗಳು ಹಿಡಿತ ಉದ್ಯಮಗಳ ಕೈಯಲ್ಲೇ ಇದೆ. ರಾಜಕಾರಣಿಗಳ ಒಂದು ಹಿಡಿತದಲ್ಲಿಯೇ ಅವರ ಅಭಿಪ್ರಾಯವನ್ನು ತಿಳಿಸೋದಕ್ಕೆ ಕೆಲವು ಮಾಧ್ಯಮಗಳು, ವಿದ್ಯುನ್ಮಾನ ಮಾಧ್ಯಮಗಳು ಹುಟ್ಕೊಂಡಿದೆ. ಆದ್ದರಿಂದ ಇದಕ್ಕೆ ಕಡಿವಾಣ ಹಾಕಬೇಕು ಅಂದರೆ ಮುಕ್ತವಾಗಿ ಚರ್ಚೆ ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಲೋಕಸಭೆ, ರಾಜ್ಯಸಭೆಯಲ್ಲಿ ಆಗಬೇಕು. ಆದಾಗ ಅದರ ಮಾಹಿತಿ ಇದೇನಾಗಿದ್ರೆ ನಮ್ಮಲ್ಲಿ ಎಲ್ಲ ಪತ್ರಕರ್ತರ ಅಥವಾ ವಿದ್ಯುನ್ಮಾನದವರಿಗೆ ಆ ಸೇವಾ ನಿಯಮಗಳೇನಿದೆ, ಸೇವಾ ಕಾನೂನುಗಳೇನಿದೆ ಗೊತ್ತಿಲ್ಲ. ನಾವು ಯಾರನ್ನು ಕೇಳಿದ್ರು ಕೂಡ ಎಷ್ಟು ಅಂತ ಅವ್ರಿಗೆ ಇತಿಮಿತಿ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ.
ಇದು ಆ ಮಾಧ್ಯಮದವ್ರಿಗೆ ಏನಾಗಿದೆ ಅಂದರೆ ದುರುಪಯೋಗಕ್ಕೆ ಅವಕಾಶ, ಕಾನೂನಿಗೆ ಅವಕಾಶವಿಲ್ಲ. ಅವ್ರು ಬರ್ತಾರೆ, ಅಂದಿನ ಸುದ್ದಿ ಹೇಳ್ತಾರೆ, ಹೋಗ್ತಾರೆ. ಅದರ ಆಗು ಹೋಗುಗಳ ಬಗ್ಗೆ ಪ್ರತಿಯೊಬ್ಬ ಮಾಧ್ಯಮದ ಪತ್ರಕರ್ತರು, ಅದರ ವಾಚಕರು ಏನಿದ್ದಾರೆ ಉದ್ಯಮಿಗೆ ಗೊತ್ತಾಗಬೇಕು. ಆಗಲೇ ಅಂಕುಶ ಆಗತ್ತೆ. ಸರ್ಕಾರ ಪ್ರಯತ್ನ ಪಟ್ಟಿದೆ, ಪಡ್ತಾ ಇದೆ. ಇದನ್ನು ಜಾರಿಗೆ ತರುವುದು ಆ ಜವಾಬ್ದಾರಿ ಆ ಮಾಧ್ಯಮದವರ ಮೇಲೆ ಬರುತ್ತೆ. ಲೋಪದೋಷ ಆದರೆ ಯಾರ ಮಾಲೀಕ ಅಥವಾ ಯಾರ ಒಡೆತನ ಇದೆ ಆ ಒಡೆತನವರಿಗೆ ಶಿಕ್ಷೆ ಆಗತ್ತೆ. ಇದು ಎಲ್ಲರಿಗೂ ಅದರ ವಿವರಗಳು ಬೇಕು. ದಂಡನೆ ಅಂದ್ರೇನು, ಶಿಕ್ಷೆ ಅಂದ್ರೇನು, ಅವರ ಕಾನೂನುಗಳು ಭಾಳಷ್ಟು ಕಾನೂನಿದೆ ನಮ್ಮಲ್ಲಿ. ಭಾರತೀಯ ಪತ್ರಿಕಾ ಮಂಡಳಿಯು ಪ್ರತಿಯೊಂದಕ್ಕೂ ಕಾನೂನು ಮಾಡಿದೆ. ಪ್ರತಿ ವರ್ಷ ಇಪ್ಪತ್ತು ಲಕ್ಷ ರು ತನಕ ಒಂದು ಬಹುಮಾನ ಕೊಡ್ತಾರೆ ಬೇರೆ ಬೇರೆ ವಿಧಗಳಲ್ಲಿ. ಇದರಲ್ಲಿ ಆ ವಿಧಗಳ ಪ್ರಕಾರವೇ ಆ ಪತ್ರಿಕಾ ಮಂಡಳಿ ರಚನೆ ಆಗಿದೆ. ಮತ್ತು ಪ್ರತಿಯೊಬ್ಬ ಪತ್ರಕರ್ತನಿಗೆ ಅವನಿಗೆ ಸೇವೆ ಮತ್ತು ಅವನಿಗೆ ರಕ್ಷಣೆ ಕೊಡ್ತಾರೆ. ಯಾವ್ದಾದ್ರು ಶಿಕ್ಷೆ ಆದರೆ ಶಿಕ್ಷೆ ತಡೆಯುವುದಕ್ಕೆ ಕೆಲವು ಕಾನೂನುಗಳನ್ನು ಆ ಪತ್ರಿಕಾ ಮಂಡಳಿ ಮಾಡಿದೆ.
ನಿಮಗೆ ಒಂದು ಉದಾಹರಣೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ ನಾನು. ಎರಡು ಸಾವಿರದ ಎರಡರಲ್ಲಿ ಅಂತ ಅನ್ಸುತ್ತೆ, ಒಂದು ಪ್ರಮುಖವಾದಂಥ ಒಂದು ಗಂಭೀರವಾದಂಥ ಒಂದು ವಿಚಾರ ಬಂತು. ಪತ್ರಿಕೆಗಳು ಇನ್ಕ್ಲೂಡಿಂಗ್ ಪ್ರಜಾವಾಣಿ, ಕರ್ನಾಟಕದ ಮಟ್ಟಿಗೆ ನಾನು ಹೇಳೋದಾದರೆ ವಿಜಯ ಕರ್ನಾಟಕ, ಪ್ರಜಾವಾಣಿ, ಉದಯವಾಣಿ, ಹಾಗೆಯೇ Times of India, Indian Express, Kannadaprabha, ಎಲ್ಲ ಪತ್ರಿಕೆಗಳು ಒಂದು ಸುದ್ದಿಯನ್ನು ಕ್ಯಾರಿ ಮಾಡ್ತು. ಆಗ ಸೋಮೋಟೋ ಕೇಸ್ ತಗೊಳ್ತು ಹೈಕೋರ್ಟು. ಅದರಲ್ಲಿ ಸೋಮೋಟೋ ಕೇಸ್ ಹಾಕುವಾಗ ಅಟ್ the same time ಒಂದಷ್ಟು ಎಲೆಕ್ಟ್ರಾನಿಕ್ ಮೀಡಿಯಾನಲ್ಲೂ ಕೂಡ ಇದು ಡ್ಯಾಮೇಜ್ ಆಗಿತ್ತು. ಆದರೆ ದುರದೃಷ್ಟವಶಾತ್ ಎಲೆಕ್ಟ್ರಾನಿಕ್ ಮೀಡಿಯಾವನ್ನು ನೀವು ಫಿಕ್ಸ್ ಮಾಡಲಿಕ್ಕೆ ಕಾನೂನಿನಲ್ಲಿ ಡೆಫಮೇಟರಿ ಆಕ್ಷನ್ಸ್ ಇಲ್ಲ ಅನ್ನೋದು.
ಇಲ್ಲ,
ಇಲ್ಲಿ ಕೆಲವು ಲ್ಯಾಕ್ಯುನಸ್ ಅಂಡ್ ಲೂಪ್ ಹೋಲ್ಸ್ ಇದೆ ಅಂತಕ್ಕಂಥದ್ದು, ಕೆಲವು ಅಲ್ಲಲ್ಲಲ್ಲೂ ಕೆಲವು ಗ್ಯಾಪ್ಸ್ ಇದೆ ಅಂತಕ್ಕಂಥದ್ದು. ಇವತ್ತು ನೀವೇನು ಹೇಳಿದ್ರಿ ಪತ್ರಿಕಾ ಮಂಡಳಿ, ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ನಾವೇನು ಹೇಳ್ತೇವೆ, ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾನಲ್ಲಿ ಪತ್ರಿಕೆಗಳು ಅಂದ್ರೆ ನೀವು ಮುದ್ರಣ Press and Registration Act of nineteen fifty six ಇದೆ, ಪಿ ಆರ್ ಬಿ ಆಕ್ಟು.
ಹೌದು.
ಅದರ ವ್ಯಾಪ್ತಿಗೆ ನೀವು ಇವತ್ತು ಚಾನಲ್ಸ್ ಅನ್ನಾಗ್ಲಿ, ಸೋಷಿಯಲ್ ಮೀಡಿಯಾನಾಗ್ಲಿ ಅಥವಾ ಬೇರೆ ಡಿಜಿಟಲ್ ಮೀಡಿಯಾನಾಗ್ಲಿ ತರಬೇಕಾದ್ರೆ ಇದು ಚರ್ಚೆ ಆಗ್ಬೇಕಾಗುತ್ತೆ ಅಂತಕ್ಕಂಥದ್ದು ಇಲ್ಲ. ಇವತ್ತು Press Council of India it is limited for only these things. Whereas ನೀವು ಇವತ್ತು ಏನು ಹೇಳ್ತಾ ಇದ್ದೀರಾ ಅದು ಸೈಬರ್ ಕ್ರೈಮ್ ಕೆಳಗಡೆ ಬರ್ಬೋದು ಅಥವಾ ಬೇರೆ ರೀತಿಯಾದಂತಹ ಒಂದು ನಿಮ್ಮ ಕಾನೂನು ಕ್ರಿಮಿನಲ್ ಆಕ್ಷನ್ಸು, ಕ್ರಿಮಿನಲ್ ಪ್ರೊಸೀಜರ್ಸ್ ಏನಿದೆ ಸಿ ಆರ್ ಪಿ ಸಿ ಕೆಳಗಡೆ ಕೆಲವು ಕೇಸುಗಳು ದಾಖಲು ಮಾಡ್ಕೊಂಡು ಶಿಕ್ಷೆ ಮಾಡಬೇಕೆ ವಿನಃ ನೀವು ಪತ್ರಿಕೆಗಳನ್ನು ನೀವು ದಂಡನೆ ಮಾಡಿದ ರೀತಿನಲ್ಲಿ ನೀವು ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಯಾಕೆಂತ ಹೇಳಿದ್ರೆ ನಾನಾದರೂ ಕನ್ಸಿಡರ್ ಮಾಡ್ತೀನಿ ಎಲೆಕ್ಟ್ರಾನಿಕ್ ಮೀಡಿಯಾ ಬಹಳ ಪವರ್ಫುಲ್ ಅಂತಕ್ಕಂಥದ್ದು, ಜನರಿಗೆ ಬೇಗನೆ ರೀಚ್ ಆಗ್ತಕ್ಕಂಥದ್ದು. ಇದು ಜವಾಬ್ದಾರಿ ಪತ್ರಿಕಾ ಇದರಲ್ಲಿ ಡಿಜಿಟಲ್ ಮೀಡಿಯಾನಲ್ಲಾಗ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾನು ನಡೆಸ್ತಕ್ಕಂಥವ್ರು ಬಹಳ ಎಚ್ಚರಿಕೆಯಿಂದ ಡ್ಯಾಮೇಜ್ ಆಗಬಾರ್ದಲ್ಲ. ಇದು ನಿಮ್ಮ ನಿಮ್ಮ ಹಕ್ಕುಗಳನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ದು. ಇವತ್ತು ಮಾಧ್ಯಮ ಅಂತಕ್ಕಂಥದ್ದು ಜವಾಬ್ದಾರಿಯುತವಾದಂಥ ಮಾಧ್ಯಮ ಅಂತಕ್ಕಂಥದ್ದು ಇವತ್ತು ನಾವು ರೀಡಿಫೈನ್ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು.
ಸಾಮಾನ್ಯವಾಗಿ ನಮ್ಮ ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಈ ಎಲೆಕ್ಟ್ರಾನಿಕ್ ಮೀಡಿಯಾದವ್ರನ್ನ ಹೊರಗೆ ಇಟ್ಟು ಕಲಾಪ ನಡೆಸೋದಕ್ಕೆ ಒಂದು ಆದೇಶ ಆಗಿತ್ತು, ಆಗಿದೆ. ಯಾವುದೇ ಎಲೆಕ್ಟ್ರಾನಿಕ್ ಮೀಡಿಯಾದವರು ವಿಧಾನಸಭೆಯ ವರದಿಯನ್ನು, ವಿಧಾನ ಪರಿಷತ್ ಕಲಾಪವನ್ನು ಸಾರ್ವಜನಿಕವಾಗಿ ಮುಕ್ತವಾಗಿ ಒಂದು ಅನುಮತಿ ನೀಡಲಿಲ್ಲ. ಕಾರಣ, ಅಲ್ಲಿ ನಡೀತಕ್ಕಂಥ ಘಟನೆಗಳು ಸಾರ್ವಜನಿಕವಾಗಿ ಬಹಳ ವೇಗವಾಗಿ ಪ್ರತಿಯೊಬ್ಬರಿಗೂ ತಲುಪತ್ತೆ. ಆದ್ದರಿಂದ ಅವರ ತಪ್ಪನ್ನು ಮುಚ್ಚಿಕೊಳ್ಳುವುದಕ್ಕೆ ಎಲೆಕ್ಟ್ರಾನಿಕ್ ಮೀಡಿಯಾವನ್ನು, ಈ ಚಾನಲ್ಸ್ ಏನಿದೆ ಅದಕ್ಕೆ ನಿರ್ಬಂಧವನ್ನು ಹೇರಿದರು. ಅದರ ಸಂತೋಷ ಅಂದರೆ ನಮ್ಮ ಲೋಕಸಭೆ ಮತ್ತು ರಾಜ್ಯಸಭೆ ಸಂಪೂರ್ಣ ಕಲಾಪವನ್ನು ನಾವು ಚಾನಲ್ ಮುಖಾಂತರ ನೋಡ್ಬೋದು. ಲೋಕಸಭೆ ಮತ್ತು ರಾಜ್ಯಸಭೆಗೆ ಪ್ರತ್ಯೇಕವಾದ ಒಂದು ಚಾನಲ್ ಮಾಧ್ಯಮ ಇದೆ, ಅಲ್ಲಿ ಎಲ್ಲ ಕಲಾಪವನ್ನು ನೋಡ್ತೀವಿ. ಆದರೆ ರಾಜ್ಯದಲ್ಲಿ ಈ ಒಂದು ಮಾಧ್ಯಮವನ್ನು ಹೊರಗೆ ಇಟ್ಟು ಕಲಾಪವನ್ನು ನಡೆಸಿದ್ರು. ಇದು ಇವಾಗ ಸ್ವಲ್ಪ ಅನುಕೂಲಕರವಾಗಿದೆ. ಏಕೆಂದರೆ ಅಲ್ಲಿ ಪ್ರತಿಯೊಂದು ಘಟನೆ ಆಗತ್ತೆ, ಒಂದು ಬಹಿಷ್ಕಾರದ ಒಳಗಡೆನೆ ಮತ್ತು ಅಲ್ಲಿ ನಡೀತಕ್ಕಂಥ ಒಂದು ಚಟುವಟಿಕೆಗಳು. ಏಕೆಂದರೆ ಹಲವಾರು ಜನ ಶಾಸಕರು ಅಲ್ಲಿ ಸಭೆ ನಡೀತದೆ, ಕೋರಮ್ ಇರೋದಿಲ್ಲ, ಕಲಾಪಕ್ಕೆ ಬರೋಲ್ಲ, ಅವರ ಹಾಜರಾತಿ ಹಾಕ್ಬಿಟ್ಟು ಹೊಟ್ಟೋಗ್ತಾರೆ. ಮತ್ತು ಬಂದರೂ ಕೂಡ ಅವರ ವೈಯಕ್ತಿಕ ಮೊಬೈಲ್ ಚಾಟಿಂಗ್, ಮೊಬೈಲ್ ನೋಡೋದ್ರೊಳಗಡೆ ಇರ್ತಾರೆ. ಅಶ್ಲೀಲವಾದ ದೃಶ್ಯಗಳು ನೋಡೋದಕ್ಕೆ ಒಂದು ಆಗಿತ್ತು, ಆದರೆ ಅದಕ್ಕೆ ದಂಡನೆ ಆಗಲಿಲ್ಲ. ಈ ಹಿಂದೆ ಇದ್ದ ನಮ್ಮ ಶಾಸಕರು ಕೆಲವರು ಆ ಮೊಬೈಲ್ ಒಳಗಡೆ ಅಶ್ಲೀಲ ದೃಶ್ಯಗಳನ್ನು, ಲೈಂಗಿಕ ಚಟುವಟಿಕೆ ದೃಶ್ಯಗಳು ನೋಡ್ತಾ ಇದ್ರು.
ಅದು
ಆದರೂ ಕೂಡ ಅದಕ್ಕೆ ಯಾವುದೇ ನಿರ್ಬಂಧ ಆಗಲಿಲ್ಲ. ಇದೇ ವಿಧಾನಸಭೆಯಲ್ಲಿ ಮೊಬೈಲ್ ಬಳಸಬಾರದು, ಯಾವುದೇ ಶಾಸಕ ಪರಿಷತ್ತಾಗಲಿ ಸಭೆ ಆಗಲಿ ಮೊಬೈಲ್ ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಆದರೂ ಕೂಡ ಕೆಲವರು ಅದನ್ನು ಬಳಸಿದರು. ಆ ಇದೇನಾಗಿದೆ ಅಂದರೆ ಅವರ ಒಂದು ವೈಯಕ್ತಿಕ ಮಾಹಿತಿಗಳು, ದುಶ್ಚಟಗಳು ಅದು ರೆಕಾರ್ಡ್ ಆಯಿತು.
ಇಲ್ಲ, ಒಂದು ತಾವು ಸರಿಯಾದಂಥ ಒಂದು ಒಂದು ಒಳ್ಳೆಯ ವಿಚಾರನ ನೀವು ಎತ್ತಿದ್ರಿ. ನಾನು ಇಪ್ಪತ್ತು ವರ್ಷಗಳ ಕಾಲ ನಾನು ಅಸೆಂಬ್ಲಿ ಪ್ರೊಸೀಡಿಂಗ್ಸು ಮತ್ತು ಕೌನ್ಸಿಲ್ ಎಲ್ಲ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ ಏನಿದೆ ನೀವು ಹೇಳಿದ್ರಿ, ಯಾರು ಇನ್ಕ್ಲೂಡಿಂಗ್ ಲೆಜಿಸ್ಲೇಟರ್ಸ್ ಅಂತ ನೀವು ಹೇಳ್ತಾ ಇದ್ರಿ, ಕರೆಕ್ಟ್.
ಹೌದು,
ನಾವು ಒಂದು ವಿಧಾನಸಭೆ ಅಂತ ಹೇಳಿದಾಗ ಅಥವಾ ಲೋಕಸಭೆ ಅಂತ ಹೇಳಿದಾಗ ಒಳಗಡೆ ಕಲಾಪಗಳು ನಡೆಯುವಾಗ ಯಾರೂ ಕೂಡ ಅಂಥ ಒಂದು ಎಲೆಕ್ಟ್ರಾನಿಕ್ ಡಿವೈಸಸ್ ಯೂಸ್ ಮಾಡಬಾರದು, ಪ್ರೊವೈಡೆಡ್ ಅದಕ್ಕೆ ಕೆಲವು ಎಕ್ಸೆಪ್ಷನ್ಸ್ ಇದೆ. ಈಗ ನೀವು ಲೋಕಸಭೆ ಮತ್ತೆ ರಾಜ್ಯಸಭೆಯ ಒಂದು ಕಲಾಪಗಳನ್ನು ಅವರದೇ ಆದಂಥ ಒಂದು ಚಾನಲ್, ಆಥರೈಸ್ಡ್ ಚಾನಲ್ ಇಂದ ಒಂದು ರೆಕಾರ್ಡ್ ಆಗ್ತಾ ಇರುತ್ತೆ. That's good. ಇವತ್ತು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಅಲ್ಲೂ ಕೂಡ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮತ್ತೆ ಇದಕ್ಕೆ ಅವಕಾಶ ಕೊಟ್ಟಿದೆ ಅಂತಕ್ಕಂಥದ್ದನ್ನು.
ಮಾಡ್ತಾರೆ, ನಿಜ ನಿಜ ನಿಜ.
ಆದ್ರೆ ಅದಕ್ಕೆ ಇತಿಮಿತಿಗಳಿವೆ ಅಂತಕ್ಕಂಥದ್ದು. ಹಾಗೇನೆ ಅವ್ರು ಏನ್ ಮಾಡಿದ್ರು, ಖಾಸಗಿ ಚಾನೆಲ್ಸ್ಗೆ ಕೆಲವೊಂದಷ್ಟು ರೆಸ್ಟ್ರಿಕ್ಷನ್ಸ್ ಹಾಕಿದ್ರು. ಅಟ್ the same time ನೀವು ಪ್ರೆಸ್ ಗ್ಯಾಲರಿಲಿ ಕೂತ್ಕೊಂಡು ನೀವು ಪ್ರಿಂಟ್ ಮೀಡಿಯಾನವರು ರಿಪೋರ್ಟ್ ಮಾಡಬೇಕಾಗಿದ್ರು ಕೂಡ ಅವ್ರಿಗೂ ಒಂದಷ್ಟು ಇತಿಮಿತಿಗಳು ಇವೆ ಅಂತಕ್ಕಂಥ ನಾವು ಅರ್ಥ ಮಾಡ್ಕೋಬೇಕು. ಅದು ಕ್ವಶನ್ ಅವರ್ ಇರ್ಬೋದು, ಅಥವಾ ಝೀರೋ ಅವರ್ ಇರ್ಬೋದು, ಅಥವಾ ಡಿಸ್ಕಷನ್ಸ್ ಇರ್ಬೋದು, ಅಥವಾ with regard to the debates and all ಏನೇ ಇರ್ಬೋದು, ಕಾಲಿಂಗ್ ಅಟೆನ್ಷನ್ಸ್ ಇರ್ಬೋದು.
ಜೀರೋ ಅವರು
ಇವೆಲ್ಲ ಈ ಪಾರ್ಲಿಮೆಂಟರಿ ಪ್ರೊಸೀಡಿಂಗ್ಸ್ ಏನಿರುತ್ತೆ, ಆ ಪಾರ್ಲಿಮೆಂಟರಿ ಪ್ರೊಸೀಡಿಂಗ್ಸ್ ಗೊತ್ತಿರ್ತಕ್ಕಂಥ ರಿಪೋರ್ಟರ್ಸ್ ಅನ್ನು ಮಾತ್ರನೇ ನೀವು ಮುದ್ರಣ ಮಾಧ್ಯಮದಲ್ಲೆಲ್ಲ ಅವರಿಗೆ ಅಸೈನ್ ಮಾಡ್ತಕ್ಕಂಥದ್ದು.
ಎಲೆಕ್ಟ್ರಾನಿಕ್ ಮಾಡಿ.
That is that is the thing rather we should have to know. ಈ ರೀತಿ ನಾನು ಒಟ್ಟಾರೆ ಹೇಳ್ತಕ್ಕಂಥದ್ದೇನು ಅಂತ ಹೇಳಿದ್ರೆ, ನೀವು ಖಾಸಗಿ ಚಾನೆಲ್ಗಳನ್ನು ಹೊರಗೆ ಇಟ್ಟು ನೀವು ಮಾಡುವುದಾದರೆ, ಅಥವಾ ಖಾಸಗಿ ಚಾನೆಲ್ಗಳನ್ನು ಒಳಗೆ ಪ್ರವೇಶ ನೀಡೋದು ಅದು ಮಾಧ್ಯಮ ಅಲ್ವಾ ಇವತ್ತು, ಅವ್ರು ನೀವು ಯಾಕೆ ರಿಸ್ಟ್ರಿಕ್ಟ್ ಮಾಡ್ತೀರಿ ಅಂತಕ್ಕಂಥ ಪ್ರಶ್ನೆ ಕೂಡ ಇವತ್ತು ಬರುತ್ತೆ.
ಹೌದು, ನಿಜ
ಸೊ ಅವರನ್ನು ನೀವು ಒಳಗೊಡೋದಾದ್ರೆ ಅವ್ರಿಗೂ ಕೆಲವು ಇತಿಮಿತಿಗಳಿಗೂ ಕೊಡಿ, ಅವ್ರಿಗೂ ಒಂದು ಜಾಗ ಕೊಡಿ. This is the fair democracy ಅಂತಕ್ಕಂಥದ್ದು.
ನಿಜ ನಿಜ
ಹಾಗಾದ್ರೆ ನೀವು ಖಾಸಗಿ ಚಾನೆಲ್ಗಳನ್ನೆಲ್ಲ ಒಂದು ಕಡೆ ಕಟ್ಬಿಟ್ಟು ನೀವು ದೂರ ಇಟ್ಟರೆ ಅದನ್ನು ತಪ್ಪಾಗುತ್ತೆ. ಎರಡನೇದಾಗಿ ತಾವು ಹೇಳಿದ್ದು, ಕರ್ನಾಟಕದಲ್ಲಿ ಈಗ ಒಂದು ಪ್ರಯತ್ನ ನಡೀತಾ ಇದೆ. ಈಗ ಲೋಕಸಭೆ ಮತ್ತೆ ರಾಜ್ಯಸಭೆಯಲ್ಲಿ ಯಾವ ಚಾನೆಲ್ಸು ಇವತ್ತು ಟೆಲಿಕಾಸ್ಟ್ ಮಾಡುತ್ತೆ, ಆ ರೀತಿ ಒಂದು ವಿಧಾನಸಭೆಗೆ ಒಂದು ಪ್ರತ್ಯೇಕವಾದಂತಹ ಒಂದು ಚಾನಲ್ಲು ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನಗಳಾಗ್ತಾ ಇದೆ.
ನಡೀತದೆ.
ಪ್ರಾಯಶಃ ಅದು ಇನ್ನೊಂದು ಎರಡು ಎರಡು ಮೂರು ವರ್ಷದಲ್ಲಿ ಆ ಪ್ರಾಜೆಕ್ಟ್ ಆಗ್ಬೋದು ಅಂತ ನಾವು ಅನ್ಕೊಂಡಿದ್ದೇವೆ. ಒಟ್ಟಾರೆ ನಾವು ಹೇಳೋದಾದ್ರೆ, ಮಾಧ್ಯಮ ಈ ರೀತಿಯಾದಂತಹ ಒಂದು ಬೆಳವಣಿಗೆ ಕಾಣ್ತಕ್ಕಂಥ ಹಿನ್ನೆಲೆಯಲ್ಲಿ ಡೂಸ್ ಅಂಡ್ ಡೋಸ್ ಬಗ್ಗೆ ಇವತ್ತು ನಾವು ಬಹಳ ಚರ್ಚೆ ಮಾಡಬೇಕಾಗತ್ತೆ.
ನಿಜ ನಿಜ
ಮುಂದೆ ಇದು ಸಮಾಜದ ಮೇಲೆ ಬೀಳುವಂತ ಪರಿಣಾಮಗಳ ಬಗ್ಗೆ ಇದು ಮಾಡಬೇಕಾಗತ್ತೆ. ಹಾಗೇನೆ ಎಕ್ಸಾಜರೇಷನ್, ಕಪೋಲ ಕಲ್ಪಿತ, ವಿತೌಟ್ ಎನಿ ಬೇಸ್ ಈ ರೀತಿಯಾದಂತಹ ವರದಿಗಳು ಬಂದರೆ ಅದನ್ನು ಕೂಡ ಅದಕ್ಕೆ ಕಡಿವಾಣ ಹಾಕ್ತಕ್ಕಂಥ ಒಂದು ಸರ್ಕಾರದ ಪ್ರಯತ್ನ ನಿಜಕ್ಕೂ ಕೂಡ ಅದು ಸ್ವಾಗತಾರ್ಹ ಅಂತ ನಾವು ಹೇಳಬೇಕಾಗತ್ತೆ.
ನಿಜ.
ಯಾಕೆಂದ್ರೆ ಮಾಧ್ಯಮ ಅಂತಕ್ಕಂಥದ್ದಕ್ಕೆ ಬಹಳಷ್ಟು ಹೆಚ್ಚಿನ ಜವಾಬ್ದಾರಿ ಇದೆ. ಇದು ಬೇಜವಾಬ್ದಾರಿಯಾದಂತಹ ಒಂದು ವೃತ್ತಿ ಅಲ್ಲ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಮಯದಲ್ಲಿ ನಾವಿವತ್ತು ಈ ಅದನ್ನು ಪುನರಾವಲೋಕನ ಮಾಡಬೇಕಾಗತ್ತೆ ಅಂತ ಅನ್ಸುತ್ತೆ.
ಭಾರತದ ಸಂವಿಧಾನ ರಚನೆಯಾದಾಗ ಈ ಒಂದು ಪ್ರಜಾಪ್ರಭುತ್ವದ ಕಾವಲುಗಾರ ನಾಯಿ ಅಂತ, ಅಂದರೆ ನಾಯಿಯ ತರಹ ಮಾಧ್ಯಮಗಳು ಸಂವಿಧಾನವನ್ನು ರಕ್ಷಣೆ ಮಾಡ್ತಾ ಇದೆ. ಪ್ರಜಾಪ್ರಭುತ್ವದ ಒಂದು ನಾಲ್ಕನೇ ಅಂಗವೇ ಮಾಧ್ಯಮ. ಮಾಧ್ಯಮದ ಜವಾಬ್ದಾರಿ ಅತಿ ಹೆಚ್ಚಾಗಿದೆ. ಸಾಮಾನ್ಯವಾಗಿ ಈ ಒಂದು ಜವಾಬ್ದಾರಿ ಪ್ರತಿಯೊಬ್ಬ ಒಂದು ಶಾಸಕರಿಗೂ, ಆ ವಿಧಾನಸಭೆ ಅಧ್ಯಕ್ಷರು, ಪರಿಷತ್ ಅಧ್ಯಕ್ಷರಿಗೂ ಇದೆ. ಈ ಒಂದು ಮೂಲಕ ಅವರು ತಮ್ಮ ಕರ್ತವ್ಯವನ್ನು ಯಾವುದೇ ನಿರ್ವಂಚನೆಯಿಂದ ಮಾಡಬೇಕು, ಪಕ್ಷಾತೀತವಾಗಿ ತಮ್ಮ ಅಧಿಕಾರವನ್ನು ಚಲಾವಣೆ ಮಾಡಬೇಕು ಮತ್ತು ಸಾರ್ವಜನಿಕವಾದ ವಿಷಯಗಳನ್ನೇ ಸಭೆಗಳಲ್ಲಿ ಚರ್ಚೆ ಮಾಡಬೇಕು. ಆದರೆ ದುರ್ದೈವ ಅಂದರೆ ಅಲ್ಲಿ ನಡೀತಕ್ಕಂಥದ್ದು ವೈಯಕ್ತಿಕ ಚರ್ಚೆ ಆಗ್ತಾಯಿದೆ, ಮುಖ್ಯವಾಗಿ ಪಕ್ಷಗಳ ಚರ್ಚೆ ಆಗ್ತಾಯಿದೆ ವಿನಃ ಈ ಒಂದು ಸರ್ಕಾರದ ಆದೇಶಗಳು, ಸುತ್ತೋಲೆಗಳು, ಕಾನೂನು ಏನು ಬರುತ್ತೆ ಅದೇ ಭಾಗವಹಿಸುವ ಸಂಖ್ಯೆ ಭಾಳ ಕಡಿಮೆ.
ನಾವು ಯಾವತ್ತೂ ಬೆಳಗಾಂ ಅಧಿವೇಶನ ಇರ್ಬೋದು, ಬೆಂಗಳೂರು ಅಧಿವೇಶನ ಇದ್ರೂ, ಎಲ್ಲೇ ಹೋದರೂ ಕೂಡ ಆ ಭಾಗವಹಿಸುವ ಸದಸ್ಯರ ಸಂಖ್ಯೆ ಕಡಿಮೆ. ಬರೀ ಹಾಜರಾತಿಗೆ ಸಂಬಳಕ್ಕೆ ಸಹಿ ಹಾಕ್ತಾರೆ ವಿನಃ ಆ ಚರ್ಚೆ ಭಾಗವಹಿಸೋದಿಲ್ಲ. ನಮ್ಮಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಸದಸ್ಯರಿದ್ದಾರೆ, ಆದರೆ ಭಾಗವಹಿಸುವವರು ಕೇವಲ ನಾವು ಗಣನೆ ತಗೊಂಡು ಎಣಿಕೆ ಮಾಡ್ಬೋದು. ನೂರು ಜನ, ನೂರಿಪ್ಪತ್ತು ಜನ ಕೂಡ ಆಡಳಿತ ವರ್ಗದವರೇ, ಸಚಿವರೇ ಬರೋದಿಲ್ಲ. ಅವರ ಬದಲು ಬೇರೆಯವರು ಉತ್ತರ ಕೊಡ್ತಾರೆ, ಬೇರೆ ಇಲಾಖೆಯವರು ಬೇರೆ ಇಲಾಖೆ ಉತ್ತರ ಕೊಡ್ತಾರೆ. ಇದು ಪ್ರಶ್ನೆ ಕೇಳಿದವರು ಆ ವಿಧಾನಸಭೆ ಪರಿಷತ್ತಲ್ಲಿ ಅವರೇ ಇರೋದಿಲ್ಲ. ಅದರಿಂದ ಅಲ್ಲಿ ಏನಾಗತ್ತೆ ಅಂದರೆ ಮುಕ್ತವಾಗಿ ವಿಷಯಗಳ ಚರ್ಚೆನೆ ಮಂಡನೆ ಆಗ್ತಾ ಇಲ್ಲ.
Yes yes correct.
ಮತ್ತು ಅಲ್ಲಿ ಏನು ನಾವು ಆದೇಶ ಸುತ್ತೋಲೆ ಆಗತ್ತೆ, ಕೇವಲ ಚರ್ಚೆ ಇಲ್ಲದೆ ಅನುಮೋದನೆ ಆಗತ್ತೆ. ಸಭಾಪತಿಗಳು ಮತ್ತು ವಿಧಾನಸಭಾಧ್ಯಕ್ಷರು ಘೋಷಣೆ ಮಾಡ್ತಾರೆ, ಒಪ್ಪಿದ್ದಾರೆ, ಮಂಡನೆ ಆಗಿದೆ ಅಂತ. ಆದರೆ ಮಂಡನೆ ಆಗಿದೆ, ಒಪ್ಪಿದ್ದಾರೆ ಅನ್ನೋದಕ್ಕೆ ಅಲ್ಲಿ ಕೋರಮ್ಮೇ ಇರೋದಿಲ್ಲ. ಈ ನಮ್ಮ ಕಾನೂನುಗಳು ಹೇಗೆ ಆಗ್ತದೆ ಅಂದರೆ ಪ್ರಜಾಪ್ರಭುತ್ವಕ್ಕೆ ಕೊಲೆ ಆಗ್ತದೆ. ಸದಸ್ಯರಿಗೆ ಗೊತ್ತಿರೋದಿಲ್ಲ ಕಾನೂನು ಏನಿದೆ, ಅದರ ಒಳಾಂಶಗಳು, ಆ ಬಜೆಟ್ ಯಾವುದೇ ನಾವು ಮುಕ್ತವಾಗಿ ಚರ್ಚೆ ಆಗಿಲ್ಲ.
ಅದು
ಕೇವಲ ಒಪ್ಪಿಗೆ ಆಗಿದೆ, ಒಪ್ಪಿದ್ದಾರೆ, ಮೂರು ಸಲ ಹೇಳ್ಬಿಡ್ತಾರೆ ಅಷ್ಟೇ. ಆದರೆ ಇತಿಮಿತಿ ಅವ್ರಿಗೆ ಇರೋದಿಲ್ಲ. ಇಲ್ಲಿ ಒಂದು ರೀತಿ ಏನಾಗ್ತದೆ, ಪಕ್ಷಗಳ ಮೇಲೆ ಆಧಾರದ ಮೇಲೆ ಈ ಕಾನೂನುಗಳು ರಚನೆ ಆದಾಗ ಪ್ರತಿಯೊಬ್ಬ ಸದಸ್ಯರು, ಯಾಕೆಂದರೆ ಒಂದು ತಾಲೂಕು ಇಂದ ಸುಮಾರು ಮೂರು ಲಕ್ಷ ನಾಲ್ಕು ಲಕ್ಷ ಜನರ ಪ್ರತಿನಿಧಿಯಾಗಿ ಅವ್ರು ಹೋಗಿರ್ತಾರೆ ವಿಧಾನಸಭೆಗೆ. ಆದರೆ ಅವರೇ ಅಲ್ಲಿ ಇರೋದಿಲ್ಲ. ಅವರ ಬೇಡಿಕೆ ಏನು, ಆ ತಾಲೂಕಿಗೆ ಬೇಕಾ ಅನುದಾನ ಏನು, ಆ ಏನು ಲಾಭ ಆಗತ್ತೆ ಆ ಮಸೂದೆಯಿಂದ ಅವ್ರಿಗೆ ತಿಳುವಳಿಕೆ ಬಹಳ ಕಡಿಮೆ. ಕೇವಲ ಅವರ ಹಾಜರಾತಿ, ಸಂಬಳ. ಯಾಕೆಂದರೆ ಪ್ರತಿಯೊಬ್ಬ ಒಂದು ವಿಧಾನಸಭೆ ಸದಸ್ಯರಿಗೆ ಮೂರು ಲಕ್ಷ ತನಕ ಇವತ್ತು ವೇತನ ಇದೆ. ಸುಮಾರು ಐವತ್ತು ಕೋಟಿಗಳ ಅನುದಾನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಸರ್ಕಾರ ಕೊಡ್ತಾ ಇದೆ.
ಎಸ್ ಎಸ್
ಮತ್ತು ವೈಯಕ್ತಿಕವಾಗಿ ಶಾಸಕರಿಗೆ ಅನುದಾನ ಅಂತ ಬಿಡುಗಡೆ ಆಗತ್ತೆ, ವರ್ಷಕ್ಕೆ ಐದರಿಂದ ಹತ್ತು ಕೋಟಿ. ಅವರು ಅದನ್ನು ಅವರ ವೈ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ತಾ ಇದ್ದಾರೆ. ಅಲ್ಲೂ ಕೂಡ ಒಂದು ಯಾವುದೇ ನನ್ನ ಪ್ರಕಾರ ಕೆಲವು ದುರುಪಯೋಗನೂ ಆಗ್ತದೆ. ಕೆಲವು ಶಾಸಕರು ಹಣದ ಸದ್ಬಳಕೆ, ರಾಮನ ಲೆಕ್ಕ ಕೃಷ್ಣನ ಲೆಕ್ಕ ಅಂತಾರೆ.
Yes sir.
ಇದು ತುಂಬ ಕಷ್ಟ.
ಅಂದರೆ ಒಟ್ಟಾರೆ ಈಗ ನಾವು ಮಾಧ್ಯಮ ಮತ್ತು ಮಾಧ್ಯಮ ನಾವು ಏನು ವಾಚ್ ಡಾಗ್ ಅಂತ ನಾವು ಕರಿತೀವಿ, ಕಾವಲು ನಾವೇ ನಾಯಿ ಅಂತ ನಾವು ಕರಿತೀವಿ. ಇಲ್ಲಿ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗದ ಮೇಲೆ ಕಣ್ಣಿಡ್ತಕ್ಕಂತಹ, ಅದನ್ನು ಅದರ ಮೇಲೆ ತನ್ನದೇ ಆದಂತಹ ಒಂದು ರೀತಿಯಲ್ಲಿ ನೋಡುವಂತಹ ಒಂದು ಸ್ವಾತಂತ್ರ್ಯ ನಮಗೆ ಸಂವಿಧಾನ ಕೊಟ್ಟಿದೆ. ಒಟ್ಟಾರೆ ಇವತ್ತು ಮಾಧ್ಯಮ ಮತ್ತು ಮಾಧ್ಯಮ ಕಾರ್ಯಾಂಗದಿಂದ ಬೇರೆ ದೂರ ಇರಲಿಕ್ಕೆ ಸಾಧ್ಯ ಇಲ್ಲ, ಮಾಧ್ಯಮ ನ್ಯಾಯಾಂಗದಿಂದ ದೂರ ಇರಲಿಕ್ಕೆ ಸಾಧ್ಯ ಇಲ್ಲ, ಹಾಗೇನೆ ಮಾಧ್ಯಮ ಶಾಸಕಾಂಗದಿಂದಲೂ ಕೂಡ ದೂರ ಇರಲಿಕ್ಕೆ ಸಾಧ್ಯ ಇಲ್ಲ. ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದ ಎಲ್ಲ ಕಾರ್ಯಚಟುವಟಿಕೆಗಳ ಬಗ್ಗೆ ಒಂದು ಕಣ್ಣಿಡುವಂತಹ ಒಂದು ಕೆಲಸ ಆವತ್ತೂ ಇತ್ತು, ಮುಂದೇನೂ ಇರುತ್ತೆ, ಇವತ್ತು ಇದೆ ಅಂತಕ್ಕಂಥದ್ದು. ಒಟ್ಟಿನಲ್ಲಿ ನಾವಿವತ್ತು ಪತ್ರಿಕಾ ದಿನಾಚರಣೆ ಅಂಗವಾಗಿ ಈ ಎಲ್ಲ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಮಾಧ್ಯಮ ಯಾವ ರೀತಿಯಾದಂತಹ ಒಂದು ಸ್ವರೂಪ ಪಡ್ಕೋಬೇಕು, ಯಾವ ರೀತಿಯಾದಂತಹ ರೀತಿಯ ದಿಕ್ಕಿನಲ್ಲಿ ಸಾಗಬೇಕು ಅಂತಕ್ಕಂಥ ಒಂದು ಆರೋಗ್ಯಕರವಾದಂತಹ ಒಂದು ಚರ್ಚೆ ಇವತ್ತು ಮಾಡಿದ್ದೇವೆ. ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ ಮಿತ್ರರಾದಂತಹ ವಿಜಯಕುಮಾರ್ ಅವರಿಗೆ ಧನ್ಯವಾದ ಹೇಳುತ್ತೇನೆ. ನಮಸ್ಕಾರ.
ಸಾಮಾನ್ಯ ಜವಾಬ್ದಾರಿ ಕರ್ತವ್ಯವನ್ನು ತಿಳಿದುಕೊಂಡ್ರೆ ಪತ್ರಕರ್ತರಾಗಿ ಇದೊಂದು ಎಲ್ಲರಿಗೂ ಅನುಕೂಲವಾಗುತ್ತೆ. ಕರ್ತವ್ಯ ಅನ್ನೋದೇ ಜವಾಬ್ದಾರಿನೂ ಇದೆ ಪ್ರತಿಯೊಬ್ಬ ಪತ್ರಕರ್ತನಿಗೆ, ಅಪ್ಪ ಮಾಧ್ಯಮದ ಮುಖ್ಯಸ್ಥರಿಗೆ ಇದು ಅರ್ಥ ಮಾಡಬೇಕು. ಅವರು ಇರೋದೇ ಜನಕ್ಕಾಗಿ, ಸಮಾಜಕ್ಕಾಗಿ, ಸಮಾಜದ ಒಳಿತಿಗಾಗಿ, ಸಮಾಜದ ಕೆಲಸಕ್ಕಾಗಿ. ಈ ಪತ್ರಿಕೆ ಉಪಯೋಗವಾದರೆ ಇದಕ್ಕೆ ಜನಹಿತವಾಗತ್ತೆ, ಸಮಾಜಕ್ಕೆ ಹಿತವಾಗತ್ತೆ. ಆದ್ದರಿಂದ ಈ ಒಂದು ಪತ್ರಿಕಾ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸುತ್ತೆ.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.